ನಮಸ್ಕಾರ ಎಲ್ರಿಗೂ. ಸೊ ನಮ್ಮ ಮಗನ ಫಸ್ಟ್ ಔಟಿಂಗ್, ಹಾಗಾಗಿ ಇದು ಕಂಪ್ಲೀಟಾಗಿ ಟೆಂಪಲ್ ರನ್ ಔಟಿಂಗ್ ಇರಲಿ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ರಿ. ನಾವು ಹೊರಟಿದ್ದು ಮಿನಿ ಮಂತ್ರಾಲಯ ಅಥವಾ ಶ್ರೀ ಕ್ಷೇತ್ರ ಕಾಮಧೇನು ದೇವಸ್ಥಾನ ಅಂತಲೂ ಹೇಳ್ತೀರಿ. ಇದಿರೋದು ಮಾಗಡಿ ರಸ್ತೆಯಲ್ಲಿ. ನಮ್ಮನೆಯಿಂದ ಅರೌಂಡ್ ತರ್ಟಿ ಸೆವೆನ್ ಕಿಲೋಮೀಟರ್ಸ್ ಇತ್ತು. ಸೊ ಇಲ್ಲಿ ಒಂಬತ್ತು ವಾರ ತುಪ್ಪದ ದೀಪ ಅಂಟಿಸಿದ್ರೆ ನಾವು ಮನಸ್ಸಲ್ಲಿ ಏನು ಕೇಳ್ಕೊಂಡಿರ್ತೀವೋ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಯಾಕೆ ಅಂತ ಹೇಳಿದ್ರೆ ನನ್ನ ಫ್ರೆಂಡಿಗೆ ಸಹ ಆಗಿದೆ ಅವಳು ಅಂದ್ಕೊಂಡಿರೋ ಕೆಲಸ. ನನಗೆ ಪರ್ಸ್ನಲಾಗಿ ಅವಳು ಹೇಳಿರೋದ್ರಿಂದ ನಾನು ಈ ಒಂದು ಮ್ಯಾಟ್ರ್ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಅಲ್ಲಿಂದ ಮುಂದೆ ಬಂದರೆ ಸಾಯಿಬಾಬಾ ಮಂದಿರ ಸಹ ಇದೆ. ಇದು ವಾಕೇಬಲ್ ಡಿಸ್ಟೆನ್ಸ್, ವಿತಿನ್ ಫೈವ್ ಮಿನಿಟ್ಸಲ್ಲೆಲ್ಲ ವಾಕ್ ಮಾಡ್ಕೊಂಬರ್ಬೋದು. ನೀವೇನಾದರೂ ಮಾಗಡಿ ಸೈಡ್ ಹೋದರೆ ಖಂಡಿತವಾಗ್ಲೂ ಇದೆರಡು ಟೆಂಪಲ್ನ ವಿಸಿಟ್ ಮಾಡಿ. ನನ್ನ ಮಗ ಅಂತೂ ತುಂಬಾ ಖುಷಿಪಟ್ಟ, ತುಂಬಾ ಎಂಜಾಯ್ ಮಾಡ್ದ. ಅವನು ಫಸ್ಟ್ ಔಟಿಂಗ್ ಕಿರಿಕಿರಿ ಮಾಡ್ತಾನೆ ಅಂದ್ಕೊಂಡ್ರಿ, ಬಟ್ ಖಂಡಿತವಾಗ್ಲೂ ಇಲ್ಲ. ಅವ್ನು ಬಂದು ತುಂಬಾ ಖುಷಿಪಟ್ಟು ಆರಾಮಾಗಿದ್ದ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.